ಇತ್ತೀಚೆಗೆ ಭಾರತದಲ್ಲಿ ಬಹಳ ಚರ್ಚೆಯಾಗ್ತಿರುವ ಬದುಕೆಂದ್ರೆ ಅದು ವಿಜಯ್ ಮಲ್ಯ ಅವರದ್ದು. ಮಲ್ಯ ಎಂಬ ಈ ಮನುಷ್ಯ ಮಾಡಿದ್ದೆಲ್ಲವೂ ಸುದ್ದಿಯೇ. ಈತ ಪಕ್ಕಾ ಬಿಸ್ನೆಸ್ ಮ್ಯಾನ್. ನಿಮಗೆ ಗೊತ್ತಿರಬಹುದು, ಜಗತ್ತಿನ ಅತಿ ದುಬಾರಿ pent house ಇರೋದು ನಮ್ಮ ಬೆಂಗಳೂರಿನಲ್ಲಿ. ಈ ಮನೆ UB ಸಿಟಿಯ kingfisher ಟವರ್ನ ತುತ್ತ ತುದಿಯಲ್ಲಿದೆ. ಈ ಮನೆ ವಿಜಯ್ ಮಲ್ಯ ಆಡಿ ಬೆಳೆದ ಮನೆ. ಹಾಗಂತ ಈ ಮನೆಯನ್ನ ವಿಜಯ್ ಮಲ್ಯ ಕಟ್ಸಿದ್ದಾರೆ ಎಂದು ಭಾವಿಸಬೇಡಿ. ಈ ಮನೆ ನಮ್ಮ ನಿಮ್ಮ ಮನೆಗಳಂತೆಯೇ ನೆಲದ ಮೇಲಿತ್ತು. ಅದೊಂದು ಐಷಾರಾಮಿ ಬಂಗ್ಲೆ. ತಂದೆಯಿಂದ ಬಳುವಳಿಯಾಗಿ ಬಂದ ಈ ಮನೆಯನ್ನ ಕೆಡವಿ ಅದೇ ಜಾಗದಲ್ಲಿ kingfisher ಟವರ್ ಕಟ್ಟಿಸುವ ಯೋಜನೆ ಇತ್ತು. ಆ ಯೋಜನೆಗೆ ವಿಜಯ್ ಮಲ್ಯ ಅವರ ಪಾಲುದಾರರಾಗಿದ್ದವರು ಅದೊಂದು ದಿನ ಇವರ ಬಳಿ ಬಂದು ಈ ಮನೆಯನ್ನ ಏನ್ ಮಾಡೋಣ ಅಂತ ಕೇಳಿದ್ರಂತೆ. ಅದಕ್ಕೆ ವಿಜಯ್ ಮಲ್ಯ ಈ ಮನೆಯನ್ನ ಹಾಗೆ ಎತ್ತಿ ನಾವು ಕಟ್ಟುವ ಹೊಸ ಟವರ್ ಮೇಲಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ ಅಂದ್ರಂತೆ. ಅದಕ್ಕೆ ಆ ಮನುಷ್ಯ ಅಷ್ಟೇ ತಾನೇ, ನೀವ್ ಹೇಳಿದ್ಮೇಲೆ ಮುಗೀತು, ಹಾಗೆ ಮಾಡೋಣ ಬಿಡಿ ಅಂದ್ರಂತೆ. ಹಾಗೆ kingfisher ಟವರ್ ಮೇಲೆ ಕುಳಿತಿತು ಆ ಬಂಗ್ಲೆ. ಅಂದ್ಹಾಗೆ ಸದ್ಯಕ್ಕೆ ಇದರಲ್ಲಿ ಯಾರೂ ಇಲ್ಲ. ಇದರ ಕಾಮಗಾರಿ 100% ಮುಗ್ದಿಲ್ಲ. ಇದರ ಒಡೆಯ the king of good times ಎನಿಸಿಕೊಂಡಿದ್ದ ವಿಜಯ್ ಮಲ್ಯ ಈಗ ಇಂಗ್ಲೆಂಡ್ನಲ್ಲಿದ್ದಾರೆ. ಭಾರತದಲ್ಲಿದ್ದಾಗ ಅವರ ಬದುಕಿನಲ್ಲಿ ಏನೆಲ್ಲವೂ ಇತ್ತು. ಓಡಾಡಲು ಪ್ರೈವೇಟ್ ಬೋಯಿಂಗ್ 727 ವಿಮಾನವಿತ್ತು. ಮನೆಯ ಮುಂದೆ 250 ದುಬಾರಿ ಕಾರುಗಳಿದ್ವು. ಭಾರತದ ಅತಿ ಹೆಚ್ಚು ಕ್ರಿಕೆಟಿಗರ ಭರವಸೆಯ RCB ಮಾಲೀಕತ್ವವಿತ್ತು. ಜಗತ್ತಿನ ಅತಿ ದುಬಾರಿ pent house ಈತನ ಮನೆಯಾಗಿತ್ತು. ಇಷ್ಟೆಲ್ಲ ಇದ್ರೂ ಈಗ ವಿಜಯ್ ಮಲ್ಯ ತಾನು ಹುಟ್ಟಿದ ದೇಶದಲ್ಲಿ ಬದುಕುವ ಹಾಗಿಲ್ಲ. ಯಾಕೆ ಹೀಗಾಯ್ತು? ಈ ಮನುಷ್ಯನ ಬದುಕು ನಿಜಕ್ಕೂ ಹೇಗಿತ್ತು? ಅವರು 3 ಮದುವೆಯಾಗಿರೋದು ಸತ್ಯಾನ? ಅವರ ಹೆಂಡತಿಯರು ಹಾಗೂ ಮಕ್ಕಳು ಈಗ ಏನ್ ಮಾಡ್ತಿದ್ದಾರೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಈ ವಿಡಿಯೋದಲ್ಲಿದೆ ನೋಡಿ. ವಿಠಲ್ ಮಲ್ಯ ಭಾರತದ ಅತ್ಯಂತ ಡೀಸೆಂಟ್ ಉದ್ಯಮಿಗಳಲ್ಲೊಬ್ರು. ಪ್ರತಿಷ್ಠಿತ ಯುನೈಟೆಡ್ ಬೆವರೇಜಸ್ ಗ್ರೂಪ್ನ ಚೇರ್ಮನ್ ಆಗಿದ್ರು. ಹಲವು ವ್ಯವಹಾರಗಳಿದ್ರು. ಅದಾಗ್ಲೇ ಲಿಕ್ಕರ್ ವ್ಯವಹಾರದಲ್ಲಿ ಅವರು ಸಾಕಷ್ಟು ಹೆಸರನ್ನ ಮಾಡಿದ್ರು. ವಿಠಲ್ ಮಲ್ಯ ಹಾಗೂ ಲಲಿತಾ ಅವರ ಮಗನಾಗಿ ಹುಟ್ಟಿದ ಮಹಾನುಭಾವನೆ ವಿಜಯ್. ಈ ವಿಜಯ್ ತನ್ನ ತಂದೆಯ ಹೆಸರಿನ ಮಲ್ಯ ಪದವನ್ನ ಸೇರಿಸಿಕೊಂಡು ವಿಜಯ್ ಮಲ್ಯ ಆದ್ರು. ವಿಜಯ್ ಮಲ್ಯ ಪ್ರಾಥಮಿಕ ವಿದ್ಯಾಭ್ಯಾಸದ ನಂತರ ಕಲ್ಕತ್ತಾದಲ್ಲಿ 1975ರಲ್ಲಿ ಪದವಿಯನ್ನ ಮುಗಿಸಿದ್ರು. ನಂತರ ಉನ್ನತ ವ್ಯಾಸಂಗಕ್ಕೆ ಅಮೆರಿಕಾಗೆ ಹೋದ್ರು. ಈ ಸಮಯದಲ್ಲಿ ವಿದೇಶಿಗಳಿಗೆ ಆಗಾಗ ಪ್ರಯಾಣ ಮಾಡಬೇಕಾಯ್ತು. ತಮ್ಮ ವಿದೇಶಿ ಪ್ರಯಾಣದ ಸಮಯದಲ್ಲಿ ಗಗನ ಸಖಿಯೊಬ್ಬಳು ಇವರ ಗಮನ ಸೆಳೆದಿದ್ಲು. ಆಕೆಯ ಹೆಸರು ಸಮೀರಾ ತ್ಯಾಬ್ಜಿ. ತಾನೊಬ್ಬ ಅತಿ ಶ್ರೀಮಂತನ ಮಗನಾಗಿದ್ರು ವಿಜಯ್ ಮಲ್ಯ ಗಗನ ಸಖಿಯೊಬ್ಬಳ ಪ್ರೀತಿಯಲ್ಲಿ ಬಿದ್ರು. ಈಕೆಯನ್ನ ಪ್ರೀತಿಸಿ ಮದುವೆ ಕೂಡ ಆದ್ರು. 1986ರಲ್ಲಿ ನಡೆದ ಈ ಮದುವೆಯ ನಂತರ ಇವರಿಬ್ಬರ ದಾಂಪತ್ಯಕ್ಕೆ ಸಿದ್ಧಾರ್ಥ್ ಮಲ್ಯರ ಜನನ ಆಯ್ತು. ಅದ್ಯಾಕೋ ಕೆಲವೇ ವರ್ಷಗಳಲ್ಲಿ ಇಬ್ಬರಿಗೂ ಆಗ್ಬರ್ಲಿಲ್ಲ, ಸಂಸಾರದಲ್ಲಿ ಸಾಮರಸ್ಯವಿರಲಿಲ್ಲ.
ಬದುಕಿನ ಉದ್ದೇಶವೇ ಖುಷಿಯಾಗಿರೋದು ಅಂತ ಭಾವಿಸಿದ ವಿಜಯ್ ಮಲ್ಯ ಕಿರಿಕಿರಿನೇ ಬೇಡ ಅಂತ ವಿಚ್ಛೇದನ ಪಡೆದುಕೊಂಡ್ರು. ಆದ್ರೂ ತನ್ನ ಮಾಜಿ ಪತ್ನಿಯೊಂದಿಗೆ ಉತ್ತಮ ಸ್ನೇಹವಿದೆ ಅಂತ ಅವರೇ ಆಗಾಗ ಹೇಳ್ಕೊಂಡಿದ್ದಾರೆ. ನಂತರ 1993ರಲ್ಲಿ ತನ್ನ ಬಹುದಿನಗಳ ಗೆಳತಿ ರೇಖಾ ಅವರನ್ನ ವಿಜಯ್ ಮಲ್ಯ ಮದುವೆಯಾಗ್ತಾರೆ. ರೇಖಾ ಅವರು ಕೂಡ ಗಗನ ಸಖಿಯಾಗಿದ್ರು. ಅವರಿಗೆ ಆಗ್ಲೇ 2 ಮದುವೆಯಾಗಿರತ್ತೆ, 2 ಮಕ್ಕಳು ಕೂಡ ಇರ್ತಾರೆ. ಮಲ್ಯ ಅವರೊಂದಿಗೆ ಮದುವೆಯಾದ ನಂತರ ಲಿಯಾನಾ, ಲೈಲಾ ಹಾಗೂ ತಾನ್ಯಾ ಎಂಬ 3 ಮಕ್ಕಳು ಜನಿಸ್ತಾರೆ. ಈಗ ವಿಜಯ್ ಮಲ್ಯ ಅವರಿಗೆ ಒಟ್ಟು 4 ಮಕ್ಕಳಾಗ್ತಾರೆ. ಇದೆಲ್ಲದರ ನಂತರವೂ ವಿಜಯ್ ಮಲ್ಯ ಅವರ ಹೆಸರು ಬಹಳಷ್ಟು ಜನರೊಂದಿಗೆ ತಳುಕು ಹಾಕಿಕೊಳ್ಳುತ್ತೆ. ಅದರಲ್ಲಿ ಅವರದ್ದೇ kingfisher ಏರ್ಲೈನ್ಸ್ ನಲ್ಲಿ ಕೆಲಸ ಮಾಡ್ತಿದ್ದ ಪಿಂಕಿಯ ಹೆಸರು ಬಹಳ ದೊಡ್ಡದು. ಅವರಿಬ್ರು ಮದುವೆ ಕೂಡ ಆಗಿದ್ದಾರೆ ಅಂತ ಹೇಳಲಾಗತ್ತೆ. ಅದಕ್ಕೆ ಸಾಕ್ಷಿ ಅನ್ನುವಂತೆ ಕೊನೆ ಕೊನೆಯಲ್ಲಿ ವಿಜಯ್ ಮಲ್ಯ ಹೋದಲೆಲ್ಲ ಈ ಸುಂದರಿಯೂ ಇರ್ತಿದ್ಲು. ಅಚ್ಚರಿಯ ವಿಷಯ ಅಂದ್ರೆ ಮೂಲಗಳ ಪ್ರಕಾರ ಈ ಚೆಲುವೆ ಈಗ ವಿಜಯ್ ಮಲ್ಯ ಜೊತೆ ಇಂಗ್ಲೆಂಡ್ನಲ್ಲಿ ಇದ್ದಾಳಂತೆ. ಇವರಿಬ್ಬರ ನಡುವೆ ಸುಮಾರು 35 ವರ್ಷಗಳ ಅಂತರ ಇದೆ ಅಂದ್ರೆ ಬಹುಶಃ ಹಲವರಿಗೆ ಅಚ್ಚರಿಯಾಗಬಹುದು. ಇದೆಲ್ಲದರ ನಡುವೆ 1983ರಲ್ಲಿ ವಿಜಯ್ ಮಲ್ಯ ತಂದೆ ವಿಠಲ್ ಮಲ್ಯ ಅವರು ತೀರ್ ಹೋಗ್ತಾರೆ. ನಂತರ ಯುನೈಟೆಡ್ ಬೆವರೇಜಸ್ಗೆ ಮಲ್ಯ ಚೇರ್ಮನ್ ಆಗ್ತಾರೆ. 1978ರಲ್ಲಿ ಮಲ್ಯ kingfisher ಎಂಬ ಮದ್ಯದ ಕಂಪನಿಯೊಂದನ್ನು ಆರಂಭಿಸ್ತಾರೆ. ಈ ರೀತಿಯ ಪ್ರತಿಷ್ಠಿತ ಗ್ರೂಪ್ಗೆ ಅಧ್ಯಕ್ಷನಾಗಿದ್ದ ಅತಿ ಚಿಕ್ಕ ಹುಡುಗ ಮಲ್ಯ. ಇವರು ಆರಂಭಿಸಿದ kingfisher ಹೆಸರಿನ ಬಿಯರ್ ಜನರಿಗೆ ಅಚ್ಚುಮೆಚ್ಚಾಯಿತು. ಜನ ಕುಡಿದಷ್ಟು ಮಲ್ಯ ಅವರ ಜೇಬು ತುಂಬ್ತಿತ್ತು. ಮಲ್ಯ ಪಾಲಿಗೆ kingfisher ಬಂಗಾರದ ಮೊಟ್ಟೆ ಇಡುವ ಕೋಳಿಯಂತಿತ್ತು. ಮಲ್ಯ ವ್ಯವಹಾರದ ಜೊತೆಗೆ ತಮ್ಮ ಶೋಕಿಗಳಿಂದಲೂ ಹೆಸರು ಮಾಡಿದ್ರು. ಐಷಾರಾಮಿ ಜೀವನದ ಜೊತೆಗೆ ತನ್ನ ಕಂಪನಿಯನ್ನು ಬೆಳೆಸಿದ್ರು. ಇವರು ಅಧ್ಯಕ್ಷರಾದ ನಂತರ ಯುಬಿ ಗ್ರೂಪ್ಸ್ $11 ಮಿಲಿಯನ್ ಟರ್ನ್ ಓವರ್ ಅನ್ನ ಮಾಡುತ್ತೆ. ಮಲ್ಯ ತನ್ನ ಬಿಸ್ನೆಸ್ ವಿಸ್ತರಿಸ್ತಾ ಒಂದಾದ ಮೇಲೊಂದು ಕಂಪನಿಗಳನ್ನ ಕೊಂಡುಕೊಳ್ಳುತ್ತಲೇ ಇದ್ರು. ಇವರು ಶುರು ಮಾಡಿದ್ದ ಅಷ್ಟೂ ಕಂಪನಿಗಳು ಲಾಭ ಗಳಿಸಲು ಆರಂಭಿಸಿದ್ವು. ವಿಜಯ್ ಮಲ್ಯ ನಿಜಕ್ಕೂ ದೊರೆಯಂತಾದ್ರು. ಭಾರತದ ಮದ್ಯದ ದೊರೆ ಎನಿಸಿಕೊಂಡ ವಿಜಯ್ ಮಲ್ಯ ಜೀವನ ದೊರೆಗಳನ್ನು ನಾಚಿಸುವಷ್ಟು ಐಷಾರಾಮಿಯಾಗಿತ್ತು. ಈ ಸಮಯದಲ್ಲಿ ಅವರ ತಲೆಗೆ ಬಂದ ಒಂದು ಐಡಿಯಾ ಅವರ ಬದುಕನ್ನೇ ಬದಲಾಯಿಸುತ್ತೆ. ಭಾರತದಲ್ಲಿ ತಾನೊಂದು ಏರ್ಲೈನ್ಸ್ ಆರಂಭಿಸಬೇಕು ಅನ್ನೋದು ಇವರ ಕನಸಾಗಿತ್ತು. ತನ್ನ ಮಗ ಸಿದ್ಧಾರ್ಥ್ ಮಲ್ಯನ 18ನೇ ಹುಟ್ಟುಹಬ್ಬದಂದು kingfisher ಏರ್ಲೈನ್ಸ್ ಆರಂಭಿಸೋದಾಗಿ ಘೋಷಿಸಿದ್ರು. ದೆಹಲಿ ಮತ್ತು ಮುಂಬೈ ವಿಮಾನ ಮಾರ್ಗ ಜಗತ್ತಿನ ಅತ್ಯಂತ ಬ್ಯುಸಿಯೆಸ್ಟ್ ಏರ್ ರೂಟ್ಸ್ಗಳಲ್ಲಿ 7ನೇ ಸ್ಥಾನದಲ್ಲಿದೆ. ಇಂತಹ ಅತ್ಯಂತ ಬೇಡಿಕೆ ಇರುವ ಜಾಗದಲ್ಲಿ ಮೊದಲ ಬಾರಿಗೆ kingfisher ಏರ್ಲೈನ್ಸ್ ಕಾರ್ಯಾರಂಭ ಮಾಡಿತು. 4 ವಿಮಾನಗಳೊಂದಿಗೆ ಆರಂಭವಾದ ಈ ಕಂಪನಿ ತನ್ನ ಹೆಸರಿನಿಂದಾಗಿಯೇ ಬಹುಬೇಗ ಜನರ ಗಮನ ಸೆಳೆಯಿತು. ಕಡಿಮೆ ದರದಲ್ಲಿ ವಿಜಯ್ ಮಲ್ಯ ಅತ್ಯಂತ ದುಬಾರಿ ಸವಲತ್ತುಗಳನ್ನ ನೀಡಿದ್ರು. ಜನ ಮಲ್ಯರ ಸಾಹಸವನ್ನ ಹೊಗಳಿದ್ರೆ ಹೊರತು ದರ ಹೆಚ್ಚಾದಾಗ ಅವರ ವಿಮಾನದಲ್ಲಿ ಪ್ರಯಾಣಿಸಲಿಲ್ಲ.
ತನ್ನೆಲ್ಲ ವ್ಯವಹಾರಗಳಲ್ಲಿಯೂ ಗೆದ್ದು ತೋರಿಸಿದ ಕಿಂಗ್ ಆಫ್ ಗುಡ್ ಟೈಮ್ಸ್ಗೆ ಇದೊಂದು ವ್ಯವಹಾರ ಕೈ ಹಿಡಿಲಿಲ್ಲ. ಅಲ್ಲಿಂದಲೇ ವಿಜಯ್ ಮಲ್ಯ ಅವರ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಿದ್ದು. kingfisher ಏರ್ಲೈನ್ಸ್ ನಷ್ಟದಲ್ಲಿರುವಾಗಲೇ ತನ್ನ ವ್ಯವಹಾರವನ್ನ ಜಗತ್ತಿನಾದ್ಯಂತ ವಿಸ್ತರಿಸ್ತೇನೆ ಎಂಬ ಮತ್ತೊಂದು ಹುಚ್ಚಾಟಕ್ಕೆ ವಿಜಯ್ ಮಲ್ಯ ಕೈ ಹಾಕಿದ್ರು. ಆದ್ರೆ ಸಂಸ್ಥೆ ಆರಂಭವಾಗಿ 5 ವರ್ಷ ಆಗದೆ ಇಂಟರ್ನ್ಯಾಷನಲ್ ಲೈಸೆನ್ಸ್ ದೊರೆಯೋದಿಲ್ಲ. ಕಿಂಗ್ ಫಿಶರ್ಗೆ ಇನ್ನೂ 5 ವರ್ಷ ಆಗಿರ್ಲಿಲ್ಲ, ಹೀಗಾಗಿ ಅವರಿಗೆ ಲೈಸೆನ್ಸ್ ಸಿಗ್ಲಿಲ್ಲ. 5 ವರ್ಷದವರೆಗೂ ಕಾಯುವ ತಾಳ್ಮೆ ಇಲ್ಲದ ವಿಜಯ್ ಮಲ್ಯ ಈಗಾಗಲೇ 5 ವರ್ಷ ದಾಟಿದ್ದ ಏರ್ ಡೆಕ್ಕನ್ ಕಂಪನಿಯನ್ನ ಕೊಂಡುಕೊಳ್ಳುವ ತೀರ್ಮಾನವನ್ನ ಮಾಡ್ತಾರೆ. ಇದು ಅವರ ಬದುಕಿನ ಬಹುದೊಡ್ಡ ತಪ್ಪಾಗಬಹುದು ಅಂತ ಅವರು ಅವತ್ತು ಯೋಚನೆ ಮಾಡಿರ್ಲಿಲ್ಲ. ಯಾಕಂದ್ರೆ ಕಿಂಗ್ ಫಿಶರ್ಗಿಂತ ಹೆಚ್ಚಿನ ನಷ್ಟವನ್ನ ಏರ್ ಡೆಕ್ಕನ್ ಅನುಭವಿಸ್ತಿತ್ತು. ಈ ವಿಷಯ ತಿಳಿದಿದ್ರು ಕಿಂಗ್ ಹುಚ್ಚಾಟವನ್ನ ಮೆರೆದಿದ್ರು. ಈಗಾಗಲೇ ನಷ್ಟದಲ್ಲಿದ್ದ kingfisher ಕುಂಟು ಕುದುರೆಯಾಯಿತು. ಅಷ್ಟರಲ್ಲಿ ನಡೆದ ಆರ್ಥಿಕ ಹಿಂಜರಿತ, ಇಂಧನದ ಬೆಲೆ ಏರಿಕೆಯಂತಹ ವಿಚಾರಗಳಿಂದಾಗಿ kingfisher ಮಕಾಡೆ ಮಲಗಿತು. ಈ ಸಂಸ್ಥೆ ಭಾರತದ 17ಕ್ಕೂ ಹೆಚ್ಚು ಬ್ಯಾಂಕ್ಗಳಲ್ಲಿ 6,900 ಕೋಟಿ ಸಾಲ ಮಾಡ್ತು. ಸಾಲ ಕೊಟ್ಟ ಯಾವ ಬ್ಯಾಂಕ್ ಕೂಡ ಇದನ್ನ ಹೇಗೆ ತೀರಿಸ್ತೀರಾ ಅಂತ ಆ ಕಂಪನಿಯನ್ನ ಕೇಳಲೇ ಇಲ್ಲ. ಯಾಕಂದ್ರೆ ಆ ಕಂಪನಿಯ ಚೇರ್ಮನ್ ಆಗಿದ್ದು ವಿಜಯ್ ಮಲ್ಯ. ಆ ಮನುಷ್ಯನ ಒಂದು ಸಹಿಯನ್ನೇ ನಂಬಿ ಭಾರತದ 17 ಬ್ಯಾಂಕ್ಗಳು ಸಾಲ ಕೊಟ್ಟಿದ್ವು. ಆದ್ರೆ ಮಲ್ಯ ತಂದ ಅಷ್ಟೂ ಹಣ ಹೊಳೆಯಲ್ಲಿ ಹುಣಸೆ ಹಣ್ಣು ಕದರದಂತೆ ಖಾಲಿಯಾಗೋಯ್ತು. ಹೊಸ ಹೂಡಿಕೆದಾರರು ಮನಸ್ಸು ಮಾಡಲಿಲ್ಲ. ಹಳೆ ಸಾಲಕ್ಕಾಗಿ ಬ್ಯಾಂಕ್ಗಳು ಗಂಟು ಬಿದ್ವು. ಇತ್ತ ಸಂಬಳ ಕೊಡದೆ ಸಿಬ್ಬಂದಿಯೆಲ್ಲ ಪ್ರತಿಭಟನೆ ಮಾಡಲು ಆರಂಭಿಸಿದ್ರು. ಕಿಂಗ್ ಆಫ್ ಗುಡ್ ಟೈಮ್ಸ್ಗೆ ಅದೊಂದು ದಿನ ಬ್ಯಾಡ್ ಟೈಮ್ ಎದುರಿಗೆ ಬಂದು ನಿಂತಿತು. ಅದೊಂದು ದಿನ ಭಾರತದ ವಿಮಾನಯಾನ ಸಂಸ್ಥೆ ಇವರ ಪರವಾನಗಿಯನ್ನ ರದ್ದು ಮಾಡ್ತು. ಇತ್ತ ನ್ಯಾಯಾಲಯ ಇವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ತು. ಮಲ್ಯ ಎಂಬ ದೊರೆ ಅಕ್ಷರಶಃ ದಿವಾಳಿಯಂತಾದ್ರು. ಇನ್ನೂ 6,000 ಕೋಟಿ ಸಾಲ ಹೆಗಲ ಮೇಲಿತ್ತು. ಬೇರೆ ದಾರಿ ತೋಚದೆ ಮಲ್ಯ ಭಾರತವನ್ನ ಬಿಟ್ಟು ಇಂಗ್ಲೆಂಡ್ಗೆ ಪಲಾಯನ ಮಾಡಿದ್ರು. ನಿಮಗ್ ಗೊತ್ತಿರ್ಲಿ, ಮಲ್ಯ ನಾವು ನೀವು ಅಂದುಕೊಂಡಂತೆ ಬದುಕಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಓಡ್ ಹೋಗ್ಲಿಲ್ಲ. ಇವತ್ತಿಗೂ ಈ ಮನುಷ್ಯನ ಬಳಿ ಸಾವಿರಾರು ಕೋಟಿಯ ಆಸ್ತಿ ಇದೆ, ಆದ್ರೆ ಭಾರತದಲ್ಲಿಲ್ಲ ಅಷ್ಟೇ. ಭಾರತದಲ್ಲಿದ್ದಾಗ ತನ್ನ ವ್ಯವಹಾರವೆಲ್ಲ ಚೆನ್ನಾಗಿ ನಡೆಯುವಾಗ, ಬ್ಯಾಂಕ್ಗಳು ಕೇಳಿ ಕೇಳದಂತೆ ಹಣ ಕೊಡುವಾಗ ಈ ಮಲ್ಯ ಜಗತ್ತಿನ ಹಲವು ದೇಶಗಳಲ್ಲಿ ಹೂಡಿಕೆಯನ್ನ ಮಾಡಿಕೊಂಡು ಬಿಸ್ನೆಸ್ ಆರಂಭಿಸಿದ್ರು. ಈಗಲೂ ಹಲವು ದೇಶಗಳಲ್ಲಿ ಇವರ ವ್ಯವಹಾರ ಲೀಲಾಜಾಲವಾಗಿ ನಡೀತಿದೆ. ಇವರ ಆದಾಯಕ್ಕೇನು ಪೆಟ್ಟು ಬಿದ್ದಿಲ್ಲ. ಆದ್ರೆ ಹುಟ್ಟಿದ ಊರಲ್ಲಿ ಮತ್ತು ಇಲ್ಲಿನ ಜನರ ಪಾಲಿಗೆ ನಾನೊಬ್ಬ ಕಳ್ಳನಾದೆ ಅನ್ನೋದೊಂದೇ ಇವರಿಗಿರುವ ಕೊರಗು. ಹೀಗಾಗಿ ವಿಜಯ್ ಮಲ್ಯ ನಿಧಾನವಾಗಿ ಜನರ ಕಣ್ಣಿಗೆ ಕಾಣಿಸಿಕೊಳ್ಳಲು ಆರಂಭಿಸಿದ್ದಾರೆ. ಪಾಡ್ಕಾಸ್ಟ್ ಮೂಲಕ ನಾನು ನಿರಪರಾಧಿ ಎಂದು ಜನರಿಗೆ ಕೂಗಿ ಕೂಗಿ ಹೇಳಿದ್ದಾರೆ. ಮುಂದೊಂದು ದಿನ ದೊರೆ ಮತ್ತೆ ಮರಳಿ ಬಂದ್ರೆ ನಾವು ನೀವು ಆಶ್ಚರ್ಯ ಪಡಬೇಕಿಲ್ಲ. ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ.